Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ತೊಗರಿ ಕಾಳಿನ ಪಲ್ಯ ರೀ. ತೊಗರಿ ಕಾಳು ಅಂದ್ರೆ ಆಲ್ಮೋಸ್ಟ್ ಹಳ್ಳಿ ಸೈಡೆಲ್ಲ ಗೊತ್ತಿರುತ್ತೆ, ಹೊಲ್ದಾಗ ತೊಗರಿ ಬೆಳಿತೀವಲ್ಲ, ಇಲ್ಲ ದಾಲ್ ಇರ್ತೈತಲ್ಲ ಮನ್ಯಾಗ, ಅದನ್ನು. ಸೊ ಹೆಂಗೆ ಮಾಡೋದು ಏನೋ ಪ್ರೊಸೀಜರ್ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗೆ ಇಲ್ಲಿ ನಾನು ತೊಗರಿ ಕಾಳನ್ನ ತೊಗೊಂಡೇನಿ ರೀ. ಇವನ್ನ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಿಟ್ಕೋಬೇಕು ರೀ. ಕುಕ್ಕರ್ ಇದ್ದರೆ ಒಂದು ವಿಶಿಲ್ ಹೊಡ್ಸ್ಕೊಂಡು ಇಟ್ಕೋರಿ ಈ ಟೈಪ. ಈಗ ಇದನ್ನ ಮಾಡೋ ಪ್ರೊಸೀಜರ್ ಹೆಂಗೆ ತೋರಿಸ್ತೀನಿ ಬರ್ರಿ, ಏನೇನು ಹಾಕೋದು ಹೆಂಗಂತ. ಫಸ್ಟಿಗೆ ಒಲೆ ಮೇಲೆ ನಾ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಪ್ಲೀಸ್ ವಿಡಿಯೋ ಫಸ್ಟ್ ಟೈಮ್ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಫುಲ್ ವಿಡಿಯೋ ನೋಡಿರಿ, ಲೈಕ್ ಆ್ಯಂಡ್ ಶೇರ್ ಮಾಡಿರಿ. ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸ್ವೆ, ಜೀರಿಗೆ ಸಾಸ್ವೆ ಚಟಾಪಟ ಅನ್ಸಿಡಿದ್ವು ಅಂದ್ರೆ ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕತ್ತೀನಿ ರೀ ನಾ ಇಲ್ಲಿ. ಬೇಕಂದ್ರೆ ಇದು ಸ್ಕಿಪ್ ಮಾಡ್ಬೋದು ನೀವು, ಒಣ ಖಾರ ಪುಡಿನೂ ಹಾಕ್ಕೋಬೋದು. ಬಟ್ ಬೆಸ್ಟ್ ಟೇಸ್ಟ್ ಕೊಡ್ಬೇಕಂತಂದ್ರೆ ಹಸಿಮೆಣ್ಸಿನ್ಕಾಯಿನೇ ಕುಟ್ಟಿ ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ. ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೋರಿ. ಇದನ್ನು ಒಂದು ಎರಡು ಎರಡು ನಿಮಿಷ ಫ್ರೈ ಆಗಲಿ ರೀ ಇದು ಹಸಿಮೆಣ್ಸಿನ್ಕಾಯಿ. ಇದು ಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗತ್ತೆ ರೀ. ಇದು ಬಿಸಿ ರೊಟ್ಟಿ ಒಳಗೆ ಅದು ಚಲೋ ಆಗುತ್ತೆ, ಜೋಳದ ರೊಟ್ಟಿ. ಈಗ ಇದಕ್ಕೆ ಒಂದು ದೊಡ್ಡದಾಗಿ ಈರುಳ್ಳಿ ಹೆರ್ಚ್ಕೊಂಡು ಇಟ್ಕೊಂಡಿದ್ದೆ ರೀ, ಅದನ್ನ ಹಾಕ್ಕೊಳತ್ತೀನಿ. ಅವನ್ನೆಲ್ಲ ಫಸ್ಟೇ ತೋರಿಸ್ಬೋದಾಗಿತ್ತು, ವೀಡಿಯೋ ಲಾಂಗ್ ಆಗುತ್ತಂತ ಶಾರ್ಟಾಗಿ ಮಾಡತ್ತೀನಿ ರೀ, ಅದಕ್ಕೆ ತೋರಿಸ್ಲಿಲ್ಲ ಏನೇನು ಹಾಕ್ಬೇಕಂತ. ನೋಡಿರಿ, ಈಗ ಈರುಳ್ಳಿನ ಚಲೋತ್ನಾಗೆ ಫ್ರೈ ಮಾಡ್ಕೋಬೇಕು ಒಂದು ಎರಡರಿಂದ ಮೂರು ನಿಮಿಷ. ಫ್ಲೇಮ್ ಮೀಡಿಯಮ್ ಇಟ್ಕೋರಿ. ಇವಾಗ ಸ್ವಲ್ಪ ಜಾಸ್ತಿ ಇಟ್ಕೊಂಡು ನಡೀತದ, ಬಟ್ ಖಾರ ಇರುತ್ತಲ್ಲ ಹಸಿಮೆಣ್ಸಿನ್ಕಾಯ್ದು, ಅದು ಘಾಟ್ ಬರೋ ಚಾನ್ಸಸ್ ಇರುತ್ತೆ ರೀ. ಸೊ ಅದಕ್ಕೆ ಫ್ಲೇಮ್ ಕಡಿಮೆ ಇಟ್ಕೋರಿ. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾ ಇಲ್ಲಿ ಮನ್ಯಾಗ ಮಾಡಿಟ್ಕೊಂಡಿದ್ದು ಮಸಾಲೆ ಐತ್ರಿ, ಗರಂ ಮಸಾಲ, ಅದನ್ನು ಒಂದು ಅರ್ಧ ಸ್ಪೂನ್ ಹಾಕೀನಿ ರೀ. ಈಗ ಒಂದು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳತ್ತೀನಿ ರೀ. ನೀವು ಬೇಕಂದ್ರೆ ಸ್ವೀಟ್ ಬೆಲ್ಲನೂ ಹಾಕ್ಕೋಬೋದು. ಈಗ ಚಲೋದ್ನಾಗ ಹಿಂಗೆ ಮಿಕ್ಸ್ ಮಾಡ್ಕೋರಿ ಇದನ್ನು. ಒಂದು ಎರಡು ನಿಮಿಷ ರೋಸ್ಟ್ ಆಗಲಿ ಇದು ಒಂದು ಸ್ವಲ್ಪ. ಈ ಟೈಪ್ ಆದ್ರೆ ಇದನ್ನು ಬೇಯಿಸಿಟ್ಕೊಂಡಿರ್ತೀವಲ್ಲ ರೀ ಹೆಸ್ರು ಕಾಳು, ಹಸಿದಿರುತ್ತಲ್ಲ ಇದು, ಹಸಿದನ್ನು ಹೊಲದಾಗ ಹರ್ಕೊಂಬಂದು ಸೋಸಿಟ್ಟು ಅದರದ ಪಲ್ಯ ಮಾಡಿ ತೋರ್ಸಾತೀನಿ ರೀ ನಾನು ನಿಮ್ಗೆ. ಭಾಳ ಚಲೋ ಆಗತ್ತೆ ರೀ ಇದು ಟೇಸ್ಟ್. ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಥರ ಚಲೋತ್ನಾಗ ಎಲ್ಲನೂ ಮಿಕ್ಸ್ ಮಾಡ್ಕೋರಿ. ಉಪ್ಪು ಖಾರ ಎಲ್ಲ ಅಬ್ಸರ್ವ್ ಆಗಬೇಕಲ್ಲ ಅದು.
ನೋಡಿರಿ, ಈ ಟೈಪ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊರಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ಖಂಡಿತ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ ಇದು. ಹೆಂಗಾಯಿತು ಅಂತ ಆಮೇಲೆ ಬಂದು ಬೇಕಾದರೆ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಓಕೆ ನೋಡಿರಿ, ಈಗ ಮಿಕ್ಸ್ ಮಾಡೋದಾಗೈತಿ. ಮೇಲೆ ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಳತ್ತೀನಿ ರೀ ನಾನು. ನೀವು ಬೇಕಂದ್ರೆ ಗುರೆಳ್ಳು ಪುಡಿನೂ ಹಾಕ್ಕೋಬೋದು ಇದಕ್ಕೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲಿ ಅಂತ ಶೇಂಗಾ ಪುಡಿನೇ ಐತ್ರಿ, ನಾ ಅದನ್ನ ಹಾಕ್ಕೊಳತ್ತೀನಿ. ಅದನ್ನ ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊರಿ. ಶೇಂಗಾ ಪುಡಿ ಲಾಸ್ಟಿಗೆ ಹಾಕ್ಬೇಕು ರೀ, ಅದನ್ನು ಫಸ್ಟ್ ಹಾಕೋಬಾರ್ದು. ಫಸ್ಟ್ ಹಾಕ್ಕೊಂಡ್ರೆ ತಳಕ ಹಿಡ್ಕೊಂಬಿಡ್ತೈತೆ ರೀ ಅದೆಲ್ಲನೂ ಹೋಗಿ. ಸೊ ಅದಕ್ಕೇ ಲಾಸ್ಟಿಗೆ ಹಾಕಿ ಒಂದು ಸ್ವಲ್ಪ ಹಿಂಗೆ ಕೈ ಆಡಿಸಿ ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕೋಬೇಕ್ರಿ. ನೀರು ಆ್ಯಡ್ ಮಾಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಬೇಯಬೇಕಲ್ಲ ಇದು. ಇನ್ನೊಂದು ಸಲ ಅಷ್ಟೇ ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆನ್ನಾಗಿ ಬ್ಯಾ ಬೆಂದರೆ ಚೆನ್ನಾಗಿರುತ್ತೆ. ಈ ಟೈಪ ಮಿಕ್ಸ್ ಮಾಡ್ಕೊರಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡ್ಕೊತ ಒಂದು ಎರಡು ನಿಮಿಷ ಮಾಡಿರಿ ಅಷ್ಟೇ ಸಾಕು. ಅದಾದಮೇಲೆ ಒಂದು ಮೇಲೆ ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕ್ರಿ ಇದು. ಕುದಿ ಈ ಟೈಪ್ ಕುದಿ ಬರ್ಬೇಕು, ಸಣ್ಣಗೆ ಇಟ್ಕೊಂಡು. ಇನ್ನೊಂದು ಚೂರು ಕುದಿಲ್ರಿ ಇದು. ಇನ್ನೊಂದು ಸ್ವಲ್ಪ ಪ್ಲೇಟ್ ಮುಚ್ಚಿ ಇಟ್ಬಿಡ್ತೀನಿ ನಾನು. ಓಕೆ, ಈಗ ಐದು ನಿಮಿಷ ಆಗೈತ್ರಿ. ಐದು ನಿಮಿಷ ಆದಮೇಲೆ ನೋಡಿರಿ, ಫೈನಲಿ ಈಗ ಒಲೆ ಆರ್ಸೀನಿ. ಈ ಟೈಪ್ ಬಂದೈತ್ರಿ ಪಲ್ಯ. ಭಾಳ ಟೇಸ್ಟ್ ಆಗತ್ತೆ ರೀ ಇದು. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಆರೋಗ್ಯಕ್ಕೂ ಭಾಳ ಒಳ್ಳೇದಿದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.